ಗಂಗೆ ಹರಿವರೆಗೆ ಇರೋ ಸೂರ್ಯ ಚಂದ್ರ ಇರುವವರೆಗೆ, ಮರ್ತ್ಯ ಲೋಕದಾಗ ಪಾರಂದ ಪೋರ್ ಇರುವವರೆಗೆ ಪಲ್ಲಕ್ಕಿ ಪದವಿ ಹಾಕದ, ನೆಲ್ಲಕ್ಕಿ ಬಾನ ಆಗ್ತದ, ಹಳ್ಳಿ ಹಳ್ಳಿಗೆ ನಿನ್ನ ಮಗನ ಗುಡಿ ಹೊಡ್ತದ. ಕ್ರಮ ನಿಮಿತ್ತ ಮಾಡಿಕೊಂಡು ಇವತ್ತ ಕೂಡಿರ್ತಕ್ಕಂತ ಸಮಸ್ತ ಗುರು ಹಿರಿಯರಿಗೆ, ಜಟಾಮಠದವರಿಗೂ, ಮೇಲಾಗಿ ತಲೆ ತುಂಬ ಶರಗ್ ಹಾಕೊಂಡು ಕೂತಿರ್ತಕ್ಕಂಥ ನಮ್ಮ ತಾಯಿಯಂದರ ಬಳಗಕ್ಕೂ ಕೂಡ ಕೋಟಿ ಕೋಟಿ ನಮನಗಳನ್ನ ಹೇಳಿ
ಹಾ ಹಾ ಹೌದು ಹೌದು. ಏನ್ ಮಾಡ್ಬೇಕು? ಹೇಳಿ ಹೇಳಿ.
ಬರಂಗಿಲ್ರಿ. ಮಾಡಿದೆನೆಂದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡೊಂಗೂರು.
ಹೌದು ಹೌದು.
ಮಾಡಿದೆ ನನ್ನಿದಿರ ಲಿಂಗಕ್ಕೆ, ನೀಡಿದೆ ನನ್ನಿದಿರ ಜಂಗಮಕ್ಕೆ, ಮಾಡುವ ನೀಡುವ ನಿಜಗುಣವುಳ್ಳವನನ್ನ ಕೂಡಿಕೊಂಬನನ್ನ ಕೂಡಲ ಸಂಗಮ ದೇವ ಅಂತ ಹೇಳಿದ್ರ ಅವ್ರು.
ಹೌದು ಹೌದ್ರಿಪ್ಪ. ಹೌದು ಹೌದು. ಹಿಂಗಂದ ಏನ್ರಿಪ್ಪ?
ಈಗಾಗಲೇ ಕಾರ್ಯಕ್ರಮ ಬಹಳ ಚಂದ ರಂಗ ಏರಿಯಾದ್ರಿ ಹನುಮಂತ ಮಾಸ್ತರ.
ಏರಲ್ರಿಪ್ಪ.
ಹೇಳಿದೆವು ನಾವು ಮೊದಲಿನ ಸಂಧಿಗೆ ನಮ್ಮದು ಹಾದಿ ಕಾಯ್ಲಿಕ್ಕತ್ತಾರ, ಯಾವಾಗ ನೋಡೋಣ ಅಂತಂತ ಅವರಲ್ಲಿ ಹವ್ಯಾಸ ಅದ, ನೋಡ್ಬೇಕನ್ನಂತ ಇಚ್ಛೆ ಆದ ನನ್ನ.
ಹೌದು ಹೌದು. ಹೌದು
ನೀವು ಹಂಗ ತಿಳ್ಕೊಂಡ್ರಿ ಸುಮ್ಮಿಲ್ಲ, ನಾವು ನೋಡ್ಲಿಕ್ಕೆ ಬಂದಿದ್ದೀವಿ ಅಂತಾರ ಅವ್ರು.
ಹೌದು ಹೌದು. ಖರೆ ಅದ ಮಾತ.
ನೋಡ್ಲಿಕ್ಕೆ ಬಂದಿರಿ ಅಂದ್ರೆ ನಾವು ಒಪ್ಕೋತೀನಿ.
ಹೌದು
ಆದರೂ ಇವತ್ತು ವಿಷಯ ಇಟ್ಟೇವಿ ಕಮಿಟಿಯವರು.
ಹೌದು. ಯಾವ ಇಟ್ಟಿರಪ್ಪ ವಿಷಯ?
ಎರಡು ವಿಷಯಗಳನ್ನ ಇಟ್ಟಾಗ ಅಗಲುವುದು ಶ್ರೇಷ್ಠೋ ಏನೋ ಕೂಡುದು ಶ್ರೇಷ್ಠೋ
ಹೌದು.
ಹಿಡ್ಕೊಂಡ್ರವ್ರು.
ಯಾವ್ದು ಹಿಡುವರಿಪ್ಪ?
ಏ ಕೂಡುದು ಬಹಳ ಹೆಚ್ಚಿಗದ, ಕೂಡುದನ್ನೇ ಹೆಚ್ಚಿಗದ ಅಂತೇಳಿ ಜನರಲ್ ಮಾತಾಡಿ ಕಡಿಗೆ ಆಗಿದ್ರಿ.
ಹಲೋ. ಹೌದು ಹೌದು. ಹೌದು.
ಜನರಲ್ ಮಾತಾಡಿದ್ರೆ ನೀವು ಪೌರಾಣಿಕ ಮಾತು ಬರಲಿಲ್ಲ.
ಹೌದ್ರಿಪ್ಪ. ಹೌದಾ?
ವಿಠ್ಠಲ ಮಾಸ್ತರ ನಿಮ್ಮ ಮನ್ಯಾನವರು ನೀವು ಅಗಲದ್ರಿ, ಜಗಳ ಏರ್ದ್ರಿ, ಜಗಳ ಆಯ್ತು, ತೆಂಗಿನ ಗಿಡ ಏರ್ದ್ರಿ, ಬಡ್ಡಾಗಿ ಹೆಣ್ತಿ ನಿಂತಳು ಹೋಗಿ ಹಸಿ ಕೌದಿ ಹೊಚ್ಕೊಂಡು ಮಕ್ಕೊಂದ್ರಿ ಅಂತಾರ.
ಹಾ ಹಾ.
ಗೌಡ್ರ, ನಮಗ ಕೂಡುದು ಖೂನದ, ಅಗಲುದು ಖೂನದ.
ಹೌದಾ? ಹೌದ್ರಿಪ್ಪ.
ನಾವು ಲಗ್ನ ಆದವ್ರ ಅದೇವಿ.
ಹಾ ಹಾ.
ಮತ್ತ ಇನ್ನ ನಮ್ಮ ಅಗಲು ವಯಸ್ಸಿನ ಇನ್ನೊಂದ್ ಸ್ವಲ್ಪ ದಿನದಾಗ ಬಂದಾವ.
ಬರ್ತಾವ್ರಿಪ್ಪ.
ನಿಮ್ಮದು ಹಿನ ಕೂಡಿಲ್ಲ,
ಹಾ ಹಾ.
ಹಿನ ಎಲ್ಲಿ ಹತ್ತಿಲ್ಲ ನೆಲಕಿಗೆ,
ಹೌದ್ರಿಪ್ಪ.
ನೀನ ಬಹಳ ದೂರದ್ರಿ ಗೌಡ್ರ. ನಿಮಗ ಜರ ಕೂಡಿಸ್ಬೇಕಾಗಿದ್ರಿ ಇಲ್ಲಿ ಅಗಲುದು ಹೆಚ್ಚಿಗಾದಾಗ ನಿಂಬಲ್ಲಿ ಕೂಡ್ತದ.
ಹೌದು, ಆಡ್ತಾನ ಬರೋದಿಲ್ಲ.
ತಾಯಿ ತಂದಿ ಹೆಣ್ಮಕ್ಳು ಹಡದಿರ್ತಾರ.
ಹೌದ.
ತಾಯಿ ತಂದೆ ಹೆಣ್ಮಕ್ಳು ಹಡದು ಸಣ್ಣದ್ ಹೋಗಿ ದೊಡ್ಡದು ಮಾಡಿ ಹದಿನೆಂಟು ವರ್ಷ ವಯಸ್ಸಾದ ಕಳಗ ನಿನ್ನ ತಲಿ ಮ್ಯಾಲ ಹೆಣ್ಣು ಕೊಟ್ಟು ಅಕ್ಷತೆ ಹಾಕಬೇಕಾಗಿದ್ರ ಇಲ್ಲಿ ತಾಯಿ ತಂದೆ ತನ್ನ ಮಕ್ಕಳನ್ನ ಅಗಲದ ಬಳಕೆ ನಿಂದ ಉದ್ಧಾರ ಆಗೋದದ.
ಹಾ ಹಾ. ಹೌದು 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 ಹೌದು.
ಅಲ್ಲಿ ತನಕ ಕೂಡುದು ಉದ್ಧಾರ ಆಗುದಿಲ್ಲ. ಮೊದಲು ಇಲ್ಲಿ ಅಗಲಬೇಕಾಗ್ಯಾವ.
ಹೌದು ಹೌದು.
ಅಲ್ಲೇ ತಾಯಿ ಬಲ್ಲೆ ಮಗಳು ಕೂಡಿರ್ತಿದ್ರ ಅಂದ್ರೆ ಎಲ್ಲಿ ನೀವು ಕೂಡಿಡ್ತಿದ್ರಿ ನೀವು?
ಅಗಲಬೇಕಾಗ್ಯದ.
ನಿಮ್ಮ ಸಂಸಾರ ಸುದ್ದ ಆಗ್ತಿತ್ತು, ನಿಮ್ಮ ಸಂಸಾರ ಸುಡುಗಾಡಾಗ್ತಿತ್ತು.
ಆ
ಹಾ, ಮತ್ ಅಂತದಾಗ ಜಾನಪದ ಅಂತ. ಇವು ಜಾನಪದ ಹಾಡೋದಾಗೆ ಆಗಲಿ ನಿಂತಾವ್ರಿ.
ಹೌದು ಹೌದು.
ಇವು ಕೂಡಿಲ್ಲ.
ಅವರು ಅವರು ಗೌರವ ಒಟ್ಟು ಜಾನಪದ ನಮ್ಮ ಬರೀ ಇಲ್ಲ ಅಂದಾರ ಅವರು.
ಹೆಂಗ್ರಪ್ಪ ಜನಪದ?
ಹತ್ತಿ ಚಿಲ್ಲಿ ಪ್ಲಾಟ
ಹೋಗುವಾಗ ಮಾಡುತ್ತೀನಿ ಟಾಟ, ಹತ್ತಿ ಚಿಲ್ಲಿ ಪಾಟ, ಹೋಗುವಾಗ ಮಾಡುತ್ತೀನಿ ಟಾಟ,
ಅರಸೇದಿ ಪ್ರೀತಿ ಪ್ರಾಟ ನಿಮ್ಮವ್ವ ಮರ್ಷಾಳ ನನಗ
ಮಾಟ,
ಅರಸೇದಿ ಪ್ರೀತಿ
ಪಾಟ, ನಿಮ್ಮ ಮಾಡ್ಸ್ಯಾರ ನನಗ ಮಾಟ,
ಮಾಡಿದ್ದು ಮರೆತಾಳ
ಹೊಳ್ಳಿ ಮೋರಿಗೆ ಬಂದಾಳ,
ಮಾಡಿದ್ದು ಮರೆತಾಳ
ಹಳ್ಳಿ ಮೋರಕ ಬಂದಾಳ,
ಹೊಟ್ಟೆ ಉರುಸತಾಳ
ಕೂಸೊಂದು ತಂದಾಳ,
ಹೊಟ್ಟೆ
ಉರುಸತಾಳ, ಬಗಲವ
ಕೂಸೊಂದು ತಂದಾಳ. ಹೋಗಿ ಸರ.
ಬರೇ ಜಾನಪದ ಒಂದಂದ್ರ ದಬಕಲಿಗೆ ಬಂದಾರ ಅವ್ರು. ಏನ ಬಾಳ ಅದ್ರ ತಗದ ಗೌಡ್ರ. ಇವ್ರು ಗೌಡ್ರ ಮಾಡೋ ವ್ಯವಹಾರ ಹ್ಯಾಂಗ ಹಾಕದ ಕೇಳ್ರಿ.
ಹೆಂಗ್ರಿ ಹೇಳೋದು?
ಇವ್ರು ಮದಿ ಮಾಡ್ಕೊಂಡಿಲ್ಲ, ಇವ್ರು ಕೂಡಿಲ್ಲ, ಅಗಲ್ಯಾರ.
ಹೌದು
ಆದ್ರೂ ಕೂಡ ವ್ಯವಹಾರ ಹಿಡ್ದಾರ.
ಹೌದ
ಇವ್ರ ಕನಸಿನಾಗ ಮದಿ ಆದಂಗ ಆಗ್ಯದ ವ್ಯವಹಾರ ಇವ್ರು.
ಹೌದು.
ಒತ್ತಾಟೆ ಹ್ಯಾಂಗ ಕೇಳ್ರಿ ಇಲ್ಲಿ ಮಾತ.
ಹೆಂಗ್ರಿ ಸರ ಮಾತ?
ಬಾಯಿ ಬಾರಿ ಮ್ಯಾಗ ಗೌಡ ಮಲ್ಕೊಂಡಾನ.
ಏನೋ ಬಾಯಿ ಬಾರಿ ಮೇಲ.
ಬಾಯಿ ಬಾರಿ ಮ್ಯಾಲ ಗೌಡ ಮಲ್ಕೊಂಡಾನ. ಮದ್ದಿನ ನೆಳದಾಗ ನಿದ್ದೆ ಹತ್ತಿ ಅದ ಗಿಡದ ನೆಳ್ಳಾಗ.
ಹೌದು ಹೌದು
ಮ ಈಗೆಲ್ಲ ಜನ ಅನ್ನೋದು ಕೇಳಿ, ನಮ್ಮಂತಾರ ಅನ್ನೋದು ಕೇಳಿ ಮತ್ತೆ ಸುಮ್ಮ ಕುಂಡಿರ್ತದ. ಕನಸಿನಾಗ ಮದಿ ಆಗ್ಯದ ಗೌಡಗ.
ಹೌದು ಹೌದು.
ಕನಸಿನೊಳಗ ಕನಸಿನೊಳಗ ಮದುವೆ ಆಗ್ಯದ.
ಹಾ ಹೌದು
ಮದುವೆ ಆಗಾನ ಈಗ ಅಗಲದ, ಈಗ ನಾವು ಅಗಲಿಸ್ಬೇಕಾಗಿದ್ರೆ ತಾಯಿ ತಂದಿನ ಆಗಲಿ ಹೆಣ್ಮಗಳು ಹೋಗಿರ್ತಾಳ ನೋಡು.
ಹೌದು.
ಇವ್ರೆಲ್ಲ ಇದಕ್ಕೆ ಮೋಸು ಸಲುವಾಗಿ ಕಾಟ ಗೀಟ ಎಲ್ಲ ಕೊಟ್ಟಿರ್ತಾರ ದಿವಾನಿಗೆ ಅವನ.
ಕೊಟ್ಟಾರಿಪ್ಪ.
ಇದೆಲ್ಲ ಕನಸಿನಾಗೆ ಆ ದಿವಾನ ಮ್ಯಾಗಲ್ ಮಲ್ಕೊಂಡು ಸಂಸಾರ ನಡೆಸ್ಯಾರ ಅವ್ರು.
ಹಾ ಹಾ. ನಡ್ಸ್ಯಾರ ಬಾಯಿ ಡಿಬ್ಬಿ ಮೇಲ.
ಕನಸಿನಾಗೆ ಒಂದು ಮಗ ಹಡ್ದಾನ ಗೌಡ.
ಹಾ ಹಾ. ಕನಸಿನೊಳಗೆ.
ಕನಸಿನಾಗೆ ಮಗ ಹಡದಾನ, ಬಾಯಿ ಬಾರಿ ಮ್ಯಾಗರ ಮಲ್ಕೊಂಡಾನ.
ಹೌದು ಹೌದು.
ಮಗ ಹಡದ್ ಹೇಳ್ತಾನೆ ಹೆಂಡತಿಗೆ, ಏ ಮಗನಿಗೆ ಅಚ್ಚಿ ಕಡೆ ಹಾಕಂದವ.
ಏನಂತ್ರಿಪ್ಪ? ಅಡ್ತಾರ ಆಗ್ತದ.
ಅಡ್ತಾರ ಆತದ.
ಆಹಾ.
ಏ ಇಲ್ಲ, ನಾನು ನಡಬರಕಿನ ಹಾಕಕ್ಕೆ ಹೆಂಡತಿ ಅತ್ತಾಳ.
ಹೌದು ಹೌದ್ರಿಪ್ಪ.
ಇಬ್ಬರ ಮಧ್ಯದ ವಾದ ನಡೀತದ. ಅಚ್ಚಿ ಕಡೆ ಹಾಕತ್ತ ಅವ ಆತನ ನಡಬರಕ್ ಹಾಕ್ತೀನಿ ಅಂತ ನಾ ಆತಾಳ. ಹಾಂಗ ಹಿಂಗ ಹಾಂಗ ಹಿಂಗ ನಡ್ದಾದ.
ನಡ್ಬೋದ್ರಿಪ್ಪ.
ಫೈನಲಿ ಆಗಿಲ್ಲ. ಗೌಡ ಹಾಂಗ ಹಿಂಗ ಒದ್ದಾಡಿ ಒದ್ದಾಡಿ ಹೋಗಿ ಬಾಯಾಗ ಚಿಗದು ಬಿದ್ದಾನ.
ಅಲ್ಲಿ ಹತ್ರ.
ಕನಸಿನಾಗಿಲ್ಲದು, ಅವ ಮಲ್ಕೊಂಡದು ನಿಜವಾಗಿ.
ಹೌದು.
ಬಾಯಿ ಬಾರಿ ಮೇಲೆ ಮಲ್ಕೊಂಡನ. ಮಲ್ಕೊಂಡ ಕಡೆ ಕನಸಿನಾಗ ಹಿಂಗ ಬಿದ್ದು ಬಾಯಾಗ ಬಿದ್ದು ನೋಡ್ತಾನ, ಹೆಣತಿನೂ ಇಲ್ಲ, ಕೂಸುನೂ ಇಲ್ಲ, ಪರಂಗನೂ ಇಲ್ಲ.
ಒಬ್ಬನೇ.
ಗೌಡ್ರ, ಕನಸಿನ ಸಂಸಾರ ಮಾಡಬಾಡ್ರಿ.
ಹೌದು ಹೌದು.
ನಿಜವಾದ ಸಂಸಾರ ಕೂಡ್ರಿ, ಹಿನ ಕೂಡ್ರಿ, ಕೂಡಿ ಅಗಲದವ್ರಿಗೆ ಮಾತಾಡ್ರಿ.
ಹುಡುಗ್ರು. ಹೌದು ಹೌದು.
ಇದು ಕೂಡುದದ, ಇದು ದೇವರ ಮನೆ, ಇದು ಈ ಜಗವೆಲ್ಲ ದೇವರ ಮನೆಯ ಈ ಜಗವೆಲ್ಲ ಬಾಡಿಗೆಗಾರರು ಜೀವಿಗಳೆಲ್ಲ.
ಹೌದು ಹೌದು. ಹೌದು.
ನಾವೆಲ್ಲ ಬಾಡಿಗೆ ಎತ್ತಿದ್ದಂಗೆ ದೀವಿ.
ಹೌದ್ರಿಪ್ಪ.
ಇದು ಪರಮಾತ್ಮನ ಮನೆಯದ.
ಹಾ ಹಾ.
ಈ ಪರಮಾತ್ಮನ ಮನೆಯಲ್ಲಿ ನಾವು ಒಂದಿನ ಒಂದು ದಿನ ಆಗಲಿ ಹೋಗುದವ, ಯಾರೂ ಕೂಡಿರುವುದಿಲ್ಲ.
ಹೌದು ಹೌದು. ಹೌದು.
ನೋಡ್ರಿ, ಹೆಂಡ್ರು ಮಕ್ಕಳು ಹೊಲ ಮನಿ ಭೂಮಿ ಸೀಮಿ ಬಂಧು ಬಳಗ ಇಟ್ಟೆಲ್ಲ ನಾವು ಕೂಡಿ ಪ್ರಪಂಚ ಮಾಡಿ ಕೊನೆಗೆ
ಹಾ. ಏನ್ ಮಾಡ್ಬೇಕಾದ್ರಿಪ್ಪ?
ಈ ಮರ್ತ್ಯ ಲೋಕ ಬಿಟ್ಟು ಹೋಗುವ ಯಾಳಾಗ ನಿಮಗೆ ಎಲ್ಲಿಗೆ ಕಳಸಲಿಕ್ಕೆ ಬರ್ತಾರಂದ್ರ ಸುಡಗಾಡ್ತನ ಕೂಡಿ ಇರ್ತಾರ.
ಹೌದ್.
ಸುಡಗಾಡ ನಂತರ ಯಾರು ಇರ್ತಾರ? ಆಗಲಿ ಹೋಗುದೇ ಅದ.
ಹೌದು ಹೌದು.
ಇದು ನಿಜವಾದ ವಸ್ತು ತಿಥಿ ಅದ.
ಹೌದ್ರಿಪ್ಪ.
ಕೂಡಿ ಎಲ್ಲಿ ತನ ಇರವ್ರದಿರಿ ನೀವು?
ಮತ್ತ ಒಂದಿನ ಆಗಲೇಬೇಕೇ ಆಗ್ಯದ.
ಒಂದಿನ ಅಗಲಿಬೇಕಾಗ್ಯದ ಪುಣ್ಯಾತ್ಮರಿ. ಅಗಲಿದಿಂದ ಎಂತ ಶ್ರೇಷ್ಠ ಗತಿ ಆಗುದದ. ಇದು ಒಂದು ಸಿದ್ಧರ ಪವಾಡದಾಗ ಕೇಳ್ರಿ ಇನ್ನ.
ಏನಾಗ್ಯದ್ರಿಪ್ಪ? ಹೌದು ಹೌದು.
ಸಿದ್ಧರ ಪವಾಡ ಶಿವಸಿದ್ಧ ಬೀರೇಶ್ವರ ನನ್ನಪ್ಪ
ಹಾ ಹಾ, ಏನಾಗಿದ್ರಿಪ್ಪ?
ಸೂರಮ್ಮ ದೇವಿ ಅಣ್ಣ ಕಳೆಯ ನಾರಾಯಣಗೌಡ
ಹಾ ಹಾ.
ಕಾಶಿ ಯಾತ್ರಕ್ಕ ಹೋಗಿದ. ಭರಮದೇವರಿಗೆ ಶಿವನ ಪೂಜಾ ಕಿಟ್ಟಿದ.
ಹೌದು ಹೌದು.
ಸ್ವಲ್ಪ ಶಾಂತರಾಗ್ರಿ.
ಯಪ್ಪರವ.
ಅವರು ನಿಮಗೆ ಮಾತಾಡ್ಯಾರಿ, ನಮಗಿಂತ ಹೆಚ್ಚ.
ಯವ್ವ.
ಹಾ ತಾಯಿಯವರ ಅವ್ರು ನಮಗೆ ಹೆಚ್ಚು ಮಾತಾಡಲ್ಲ, ನಿಮಗೆ ಹೆಚ್ಚು ಮಾತಾಡ್ರ. ಎಲ್ಲಾರು ಹೇಳಿದ್ರ ಅತ್ತಿಗೆ ಗವಾನ,
ಅತ್ತಿ ಗವನ.
ಅತ್ತಿಗೆ ಗವಾನ, ನೈಟಿ ಬಂದು ಜೀನ್ ಪ್ಯಾಂಟ್ ಟಿ ಶರ್ಟ್ ಬಂದು ಅಂತ ಹೇಳಿದ್ರ ಅವರು.
ಹೌದಾ?
ಒಳ್ಳೆ ಗಣ ಮಕ್ಕಳಿಗೆ ಹೇಳಿದ್ರ ಅವರು. ಮೂರು ಗುಂಡಿ ಅಂಗಿ ತೆಳಗ ಧೋತ್ರ ಹಾಕಿ ಮ್ಯಾಲ ಪೇಟ ಸುತ್ತಿರಿ ಅಂತೇಳಿ.
ಹೌದು ಹೌದ್ರಿಪ್ಪ.
ನೀವೇನ್ ಮಾಡಕತ್ತೀರಿ? ಅದೇ ಟಿ ಶರ್ಟ್ ಪ್ಯಾಂಟ್ ನೀವು ಉಟ್ಕೊಳಕತ್ತೀರಿ.
ಹೌದ್ರಿಪ್ಪ.
ಅದು ಇಲ್ಲ. ಶಿವಸಿದ್ಧ ಬೀರೇಶ್ವರ
ಹಾ ಹಾ.
ಅವನ ತಾಯಿ ಸೂರಮ್ಮದೇವಿ, ಅಣ್ಣ ಕಳಿನಾರಾಯಣಗೌಡ ಭರಮದೇವರಿಗೆ ಕಾಶಿ ಯಾತ್ರಕ್ಕ ಮುಗಿಸಿ ಬಂದ ನಾರಾಯಣಗೌಡ ಒಂದು ಮಾತು ಹೇಳ್ತಾನ.
ಏನಂತ್ರಿಪ್ಪ?
ಏ ಇನ್ನು ಹೋಗು, ನಾ ಪರಮಾತ್ಮನ ಸೇವೆ ಮಾಡ್ತೀನಿ ಅಂದ. ಆವಾಗ ಪರಮದೇವರಿಗೆ ಮನಸ್ಸಿಗೆ ಕೆಟ್ಟಾಯ್ತು.
ಹೌದಾ?
ಇನ್ನು ಪರಮಾತ್ಮ ಹೇಳ್ತಾನ ನೋಡು, ಪರಮದೇವರ ನಿನಕಿಂತ ಒಳ್ಳೆ ಪೂಜೆಯನ್ನು ಮಾಡ್ಯಾನಿಲ್ಲಿ, ಅವನಿಗೆ ಬಿಡಿಸುದಿಲ್ಲ, ನೀನೇ ಬಿಡು ಅಂದ.
ಹಾ ಹಾ.
ಅವಾಗ ಪರಮಾತ್ಮ ಒಂದು ಮಾತು ಹೇಳ್ತಾನ ನಾರಾಯಣಗೌಡ.
ಏನಂತ ಹೇಳ್ಯಾರಿಪ್ಪ ಮಾತ?
ಕಾಶಿಯಿಂದ ಬರೋ ಮುಂದೆ ಮೂರು ಮಾತು ತಂದೇನಿ.
ಹಾ ಹಾ.
ಹುಟ್ಟ ಹುಟ್ಟ ಬಂಜಿ ಮುಖ ನೋಡಬಾರ್ದು, ಮುಂಜಾನೆ ಎದ್ದು ಕೂಡಲೇ ಕುಳ್ಳ ಬಾನ ನೋಡಬಾರ್ದು, ಸಣ್ಣ ಗಿಡ ನೋಡಬಾರ್ದಂದ. ಭರಮದೇವರಿಗೆ ಮನಸ್ಸಿಗೆ ಪೆಟ್ಟಾಯ್ತು.
ಹೌದು ಹೌದು.
ಭರಮದೇವರಿಗೆ ಮನಸ್ಸಿಗೆ ಪೆಟ್ಟಾಯ್ತು. ನನ್ನ ನನ್ನ ಹೊಟ್ಟೆಲಿ ಸಂತಾನಿಲ್ಲ ಪಂಜ ಎಂಬ ಶಬ್ದ ಇವಾಗ ಕೊಟ್ಟನಂತ ತಿಳ್ಕೊಂಡು ಮನೆಗೆ ಬಂದು ಮಲ್ಕೊಂಡ ಸೂರಮ್ಮದೇವಿ.
ಹಾ ಹಾ
ಗಂಡಗ ಕೇಳ್ತಾಳೆ, ಯಾಕೆ ಪತಿ ದೇವ ಹಿಂಗಾಕ ಬಂದು ಮಲ್ಕೊಂಡ್ರಿ ಅಂತ ಕಳಗ, ಯಾರ್ಯಾರೇ ನಿಂದೆ ಆಡಿದ್ರ ನಾ ಸಹಿಸಿ ಗೊತ್ತಿದ ಕಾಸು ನಿನ್ನ ಅಣ್ಣ ನನಗ ಬಂಜಿ ಎಂಬ ಪಟ್ಟ ಕಟ್ಟ್ಯಾನ, ಇನ್ನೇನು ಮಾಡ್ಲಿ ತಂದ ಕಳಗ ಸೂರಮದೇವಿ ಹೇಳ್ತಾಳ, ಪರಮಾತ್ಮನ ಕಡೆಯಿಂದ ಫಲ ಸಂತಾನ ಪಡ್ಕೊಂಡು ಬಂದೇ ಬರ್ತೀನಿ ಅಂತ ಹೇಳಿದ ಸೂರಮದೇವಿ.
ಹೌದು. ಏನಂತ್ರಿಪ್ಪ? ಹಾ ಹಾ ಹಠ ತೊಟ್ಟು.
ಹಠ ತೊಟ್ಟು ಪರಮಾತ್ಮನಲ್ಲಿ ಹೋಗಿ ಶಿರವಾಗಿ ಹತ್ತ ಸಂತಾನ ಕೊಟ್ಟಿ ಹೊಕ್ಕಿಡಿ, ಇಲ್ಲಾದ್ರೆ ಇಲ್ಲೇ ಪ್ರಾಣ ಕೊಡ್ತೀನಿ ಅಂದ ಕಳಗ ಪರಮಾತ್ಮ ಸಂತಾನ ಕೊಟ್ಟಾನ.
ಹಾ ಹಾ ಇಲ್ಲ. ಹೌದು ಹೌದು, ಖರೆ ಅದ.
ಕೊಡು ಮುಂದೆ ಮಾತು ಹೇಳಣ ಸೂರಮ್ಮ, ನಿನ್ನ ಮಗ ಜಗ ಬೆಳಗುವಂತ ಮಗ ಹುಟ್ಟುತ್ತಾನ.
ಏನಂತ್ರಿಪ್ಪ? ಹೌದು ಹೌದು.
ಹರಿಗಂಗೆ ಹರಿವರೆಗೆ ಇರೋ ಸೂರ್ಯ ಚಂದ್ರ ಇರುವವರೆಗೆ, ಮರ್ತ್ಯ ಲೋಕದಾಗ ಪಾರಂದ ಪೋರ್ ಇರುವವರೆಗೆ ಪಲ್ಲಕ್ಕಿ ಪದವಿ ಆಗ್ತದ, ನೆಲ್ಲಕ್ಕಿ ಬಾನ ಆಗ್ತದ, ಹಳ್ಳಿ ಹಳ್ಳಿಗೆ ನಿನ್ನ ಮಗನ ಗುಡಿ ಹುಟ್ಟುತ್ತದ. ಆದ್ರೆ ನಿನ್ನ ಮಗ ಹದಿಮೂರು ದಿವಸಕ್ಕೆ ಅಗಲತಾನ.
ನಿನಗ ಹೌದು ಹೌದು, ಹೇಳಿದ ಮಾತಾದ್ರಪ್ಪ.
ಎದಕ್ಕ ಹದಿಮೂರು ದಿವಸಕ್ಕೆ ಅಗಲತಾನ ಅಂತೇಳಿ ಇಟ್ಟ ಪರಮಾತ್ಮ ಹೇಳಿದ. ಅದೇ ಫಲ ಸಂತಾನ ಪಡ್ಕೊಂಡು ಬಂದಳು ಸೂರಮದೇವಿ ಹೊಟ್ಟಿನ ಬೀರದೇವರು ಹುಟ್ಟದ ಕಳಗ ಕಳಿನಾರಾಯಣ ಗೌಡ ಅವನಿಗೆ ಮೋಸದಿಂದ ಅಡವಿ ಅರಣ್ಯಕ್ಕೆ ಹಚ್ಚಿಬಿಟ್ಟದ. ತಾಯಿಯಿಂದ ಮಗ ಅಗಲೇನ ತಿಳಿ ಜಗತ್ತಿದಾಗ ಹಳ್ಳಿ ಹಳ್ಳಿಗೆ ಬೀರಪ್ಪನ ಗುಡಿ ಹುಟ್ಟ್ಯಾವ. ಇದು ಅಗಲಿದ ಕಾರಣ,
ಹೌದು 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 ಹೌದು. ಅಗಲಿದ್ರಿಂದ.
ಅಗಲಿರದಿಂದ ಆಗ್ಯಾದ್ರಿ ಗೌಡ್ರ.
ಹೌದು.
ಏನ ನೋಡವ್ರಿದ್ರಿ, ಯಾವ್ದರಾಗ ನೋಡವ್ರಿದ್ರಿ ಹೇಳ್ರಿ ನೀವು?
ಹೌದಾ?
ಏನ ಪುರಾಣದಾಗ ನೋಡವ್ರ ಅದಿರಿಯೋ?
ಸೂರ್ಯನಾಗ ನೋಡಾರಿದ್ರು.
ಸೂರಂತೂ ಸೂರ್ಯಂದ ಹೇಳಿ ಅವರು ಮೊದಲೇ ಚಿತ್ತ ಕಟ್ಟಬೇಡ್ರಿ ನೀವು.
ಹಾ ಹಾ.
ಏನ ಕುಡಿಯಾರದಾಗ ನೋಡಿದ್ರ ಟೋಪನ್ ಮಾಸ್ತರ್ ಕುಡಿಯೋದ್ ಬಿಡ್ರಿ, ಹನುಮಂತನ ಸಂಗಡ ಕುಡಿಯೋರಿದ್ರೇನು? ಏನ್ ಅದ್ರದಾಗ ಎದರಾಗೂ ನೀಗಂಗಿಲ್ಲ ನೀವು.
ನೀರು ಬಂದ್ರೆ ಬಿಡಲ್ಲ ನೀರ. ಹಾ ಹಾ.
ಇನ್ನ ತ್ರೇತಾಯುಗದಾಗ ರಾಮಾಯಣ ಆಯ್ತು, ದ್ವಾಪರ ಯುಗದಾಗ ಮಹಾಭಾರತ ಆಯ್ತು.
ಆಗ್ಯದ್ರಿಪ್ಪ.
ಮಹಾಭಾರತಕ್ಕಿಂತ ಮೊದಲ ರಾಮಾಯಣ ಆಯ್ತು. ರಾಮಾಯಣ ಹ್ಯಾಂಗಾಗ್ಯದಂತ ಕೇಳು.
ಹೆಂಗ್ರಿ ಸರ?
ರಾಮ ಹುಟ್ಟುಕ್ಕಿಂತ ಮೊದಲ ವಾಲ್ಯ ಕೋಳಿ ರಾಮಾಯಣ ಬರೆದಿಟ್ಟ.
ಹೌದು ಹೌದು.
ಒಂದೇ ಒಂದು ಪುಟದ ಮೇಲೆ ಶ್ಲೋಕ ಬರೆದನ ಇಡೀ ರಾಮಾಯಣದೇ.
ಹೌದ್ರಿಪ್ಪ.
ಅದೋ ರಾಮ ತಪೋ ವನಾದಿಗಮನ ಹತ್ವ ಮುರುಗ ಕಾಂಚನ ವೈದೈ ಹರಣ ಜಟಾಯು ಮರಣ ಸುಗ್ರೀವ ಸಂಭಾಷಣ ವಾಲಿ ನಿಗ್ರಹಣ ಸಮುದ್ರ ತರಣ ಲಂಕಾಪುರಿ ದಹನ ಪಶ್ಚಾದ ರಾವಣ ಕುಂಭಕರ್ಣ ಹನನ ಎತ್ತದೇ ರಾಮಾಯಣ ಅಂತೇಳಿ ಒಂದೇ ಪುಟದ ಮ್ಯಾಗ ಬರೆದಿಟ್ಟ.
ಹಾ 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 ಹೆಂಗ? ಹೌದು
ರಾಮಾಯಣದೊಳಗ ರಾಮ ಲಕ್ಷ್ಮಣಗ ಸೀತಾಗ ವನವಾಸ ಬತ್ತು.
ಹೌದು. ಮುಂದ ಯಾಕ್ರಿಪ್ಪ?
ಇದು ಯಾಕೆ ಬತ್ತ? ರಾಮ ಸೀತಾಗ ಲಕ್ಷ್ಮಣಗ ವನವಾಸ ಬತ್ತು. ರಾವಣ ಸೀತಾನ ಕದ್ದು ಅಗಲಿ ಒಯ್ದ.
ಹೌದು ಹೌದು.
ರಾಮಗ ಸೀತಾಗ ಅಗಲಿಸದ.
ಅಗಲ್ಸರಿಪ್ಪ.
ಅಗಲಿಸದ ಅವ ಅಗಸಿ ಅಗಲಿಸಿ ಅಂತೇಳಿ ರಾವಣನ ವಧ ಆಯ್ತು.
ಹೌದಾ?
ಇದು ಮೊದಲು ಬರೆದಿಟ್ಟದ ಮಾತದ.
ಹೌದು
ಅವರು ಗಂಡ ಹೆಂಡತಿ ಅಗಲತಿತ್ತಿಲ್ಲ ಅಂದ್ರ ಲಂಕಾಪಟ್ಟಣ ಸೋದಾಗ್ತಿದ್ದಿಲ್ಲ, ಹನುಮಂತ ಅಲ್ಲಿ ಹೋಗ್ತಿದ್ದಿಲ್ಲ, ಆ ರಾವಣನ ವಧ ಆಗ್ತಿತ್ತಿಲ್ಲ. ಇದನ್ನೆಲ್ಲ ಆಗಬೇಕಾಗಿದ್ರೆ ಅಗಲಬೇಕಾಯ್ತು.
ಹೌದು ಹೌದು. ಅಗಲಿರ್ದು ಬೆಟ್ಟ ಆಗ್ಯದ.
ಎಲ್ಲಾ ಗೆದ್ದ ತಂದ ಬಳಕ ಅಯೋಧ್ಯ ಪಟ್ಟಣಕ್ಕೆ ರಾಮ ಲಕ್ಷ್ಮಣ ಸೀತಾ ಬಂದ್ರು.
ಹಾ ಹಾ. ಹೌದು.
ಅಲ್ಲಿ ಅಗಸನ ಮಾತಿಗಾಗಿ ರಾಮ ಮತ್ತು ಸೀತಾ ಅಗಲ್ಯಾರ.
ಹೌದು.
ಇದಕ್ಕೆ ಅಗಲದಕ್ಕೂ ಒಂದು ಕಾರಣದ್ರಿ ಗೌಡ್ರ, ಇದಕ್ಕೆ ನಿಮಗ್ ಮಾತು ಕೇಳ್ತೀನಿ ನಿಮಗೆ.
ಏನಾಯ್ತ್ರಿಪ್ಪ?
ಸೀತಾ ಅಯೋಧ್ಯದಾಗ ಇದ್ರ ಏನ್ ಹಾನಿ ಆಗತ್ತಿತ್ತು?
ನೀವೇ ಹೇಳ್ರಿ.
ಇದು ಪ್ರಭು ರಾಮಚಂದ್ರ ಗೊತ್ತದ.
ಹೌದಾ?
ನಾ ಸೀತಾ, ವಿಷ್ಣುನ ಅವತಾರ ರಾಮಚಂದ್ರ, ಲಕ್ಷ್ಮಿ ಅವತಾರ ಸೀತಾದೇವಿ.
ಹೌದು. ಹಾ ಹೌದು.
ನಾವು ಇಬ್ರು ಇಟ್ಟು ದೇವರಿರ್ಲಿಕ್ಕಾಗಿ ನಾವು ಯಾಕೆ ಅಗಲಬೇಕನ್ನೋದು ಪರಿಜ್ಞಾನ ರಾಮಗಿರ್ಲಿಕ್ಕೂ ಕೂಡ ಅವ್ರು ಯಾಕೆ ಅಗಲ್ಯಾರ?
ಏನ್?
ಸೀತಾ ಇದ್ರ ಆ ಅಯೋಧ್ಯ ಪಟ್ಟಣದ ಏನು ಹಾನಿ ಇತ್ತು?
ಹೌದು.
ಇದ್ರಾಗ ನಿಮ್ಗೆ ಪ್ರಶ್ನೆ ಇತ್ತು.
ಹೌದ್ರಿಪ್ಪ.
ಸೀತಾ ಅಯೋಧ್ಯ ಪಟ್ಟಣದಾಗ ಇದ್ದರ ಅಯೋಧ್ಯ ಪಟ್ಟಣದ ಏನು ಹಾನಿ ಇತ್ತು?
ಅನ್ನ.
ಮತ್ತ ಆ ಸೀತಾ ಎಲ್ಲಿದ್ದಳು, ಅಲ್ಲಿ ಏನೇನು ಹಾನಿ ಆಯ್ತು?
ಹೌದು.
ಇದು ನಿಮಗ ಪ್ರಶ್ನೆ ಇದ್ರೊಳಗ.
ಹೌದ್ರಿಪ್ಪ.
ಅದಕ್ಕೆ ಇವತ್ತು ಅಗಲಿರದಿಂದ ಒಳ್ಳೆ ಒಂದು ಧರ್ಮದ ಕಾರ್ಯ ಆಗ್ಯಾವ, ಹಸಿರು ವೃತ್ತಿ ಹಾಳಾಗ್ಯಾವ.
ಹೌದ್ರಿಪ್ಪ.
ಹಸಿರು ವೃತ್ತಿ ಅಂದ್ರೆ ಹೇಗ?
ಹೆಂಗ್ರಿ ಸರ?
ಸೀತಾರಾಮ ಅಲ ಅಗಲದ್ರು ರಾವಣನ ವಧಾಯ್ತು.
ಹೌದು.
ಬೀರದೇವರ ಸೂರಮದೇವಿಯನ್ನ ಕಡಕಾಗಿ ಅಲಗಿ ಅಗಲಿ ಕ್ವಾಡೇ ಸೂರ ದೈತನ ವಧ ಆಯ್ತು.
ಹಾ ಹಾ. ಹೌದ್ರಿಪ್ಪ.
ಹಿಂಗ ಧರ್ಮದ ಕಾರ್ಯ ಆಗ್ಯಾವ. ಹಂಗ ಕೂಡಿದ್ರಿಂದ
ಕೂಡಿ ಹೌದ್ರಿಪ್ಪ, ಏನಾಗ್ಯಾವ ನಾವು
ಏನ ಧರ್ಮದ ಕಾರ್ಯ ಆಗ್ಯಾವ ಅನ್ನುವಂಥದ್ದು ಸರಜೋಡಿ ಕಲಾವಂತರು ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಟುಕೊಂಡು ಬಹಳಷ್ಟು ಮಾತನಾಡಲಾರದೆ, ದೈವಕ್ಕೂ ವಜ್ಜೆ ಆಗಲಾರದೆ, ಫಾಲ್ತು ವಿಷಯ ಮಾತಾಡಲಾರದೆ ಫಾಲ್ತು ವಿಷಯ ಮಾತಾಡಲಾರದೆ ಒಂದು ಅನುಭವದ ವಿಷಯಗಳನ್ನ ಒಳ್ಳೆ ನಮ್ಮ ಜಾನಪದ ಕಿಂಗ ನಮ್ಮ ಟೋಪಣ ಮಾಸ್ತರ್ ಅವರು ಇನ್ನಿಷ್ಟು ಜಾನಪದ ಹಾಡಿ ಒಳ್ಳೆಯ ಅನುಭವದ ವಿಷಯಗಳನ್ನ ಹಾಡ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಟುಕೊಂಡು ನಾವೇನ ಕೌದಿ ತೊಯ್ಸಿ ಕೌದಿ ಮನ್ಯಾಗ ಮುಚ್ಚಿಡೋರಲ್ಲ.
ಅನ್ನುವಂಥದ್ದು ಇಟ್ಟಿಕೊಂಡು ಹೌದ್ರಿಪ್ಪ. ಹೌದು. ಹೆಂಗ್ರಿಪ್ಪ ಕಿಂಗ ಹೌದು. ಕ್ಯಾಲಿಪಾರಂ. ಅದು ಬಯಸಿದ ಒಣಗಸಿ ಬಿಡೋರು.
ಯಾಕೆ ಹೇಳ್ತಿ ಕೇಳ್ರಿ, ಅಗಲಿದ್ರಿಂದ ಒಂದು ಕೆಲಸ ಆಕ್ಕದ ನೋಡ್ರಿ.
ಯಾಕ್ರಿ ಸರ? ಹೌದು.
ಇವತ್ತು ನಾವು ಒಂದು ದಿನ ಇಲ್ಲ ಒಂದು ರಾತ್ರಿ ಅಗಲಿದೇವಿಲ್ಲ,
ಹೌದು, ಆಗಲಿ ಇದು.
ಒಂದು ದಿನ ಇಲ್ಲ ಒಂದು ರಾತ್ರಿ ಅಗಲೀವಿ.
ಹೌದು.
ನಾವು ಅಗಲೀವಿ ಅಂದ್ರ ಸತ್ತೋಳ ಶರಣ ಶರಣ ಮಾಳಿಂಗರಾಯ ಸಿದ್ಧ ಬೀರೇಶ್ವರ ಮರಗಮ್ಮ ತಾಯಿ ಜಾತ್ರೆ ಮಾಡ್ತೇವಂದ್ರ ಅವ್ರಿಗೆ ಅಗಲಿ ಇಲ್ಲಿ ಬಂದೀವಂದ್ರ ಅದೊಂದು ಧರ್ಮದ ಕಾರ್ಯನೇ ಇವತ್ತ.
ಹೌದು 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 ಹೌದು.
ಇಲ್ಲ ನಾವು ಇಬ್ರು ಮುಂದೆ ನನ್ನ ಮಾರಿ ನೀ ನೋಡ, ನಿನ್ನ ಮಾರಿ ನಾ ನೋಡ್ತಾಳೆ, ಚಂತನ ಅಲ್ಲೇ ಕೂತ್ರ ಇಂಥ ಧರ್ಮದ ಕಾರ್ಯ ಹಾಕವ?
ಆಗಂಗಿಲ್ಲ.
ಸಂಸಾರ ಆಗಲ್ಲ. ಬರೇ ಕೂಡಿದ್ದಿದ್ರ ಒಂದಿಲ್ಲ ಒಂದಿನ ನಾವು ಅಗಲಿ ಅಗಲಿ ಕೆಲಸ ಮಾಡ್ಬೇಕಾಗ್ಯದ.
ಹೌದು. ಹೌದು.
ಅದಕ್ಕೆ ಇರ್ಲಿ, ಇವತ್ತ ಬಹಳಷ್ಟು ಮಾತನಾಡದೆ ದೈವಕ್ಕೆ ವಜ್ಜೆ ಆಗಲಾರದೆ ಒಂದು ಸತ್ಯಸುಂದರವಾಗಿರ್ತಕ್ಕಂಥ ಖ್ಯಾಲಿ ಹಾಡಿ ಸರಜೋಡಿ ಕಲಾವಂತರಿ ಪಾಳಿ ಕೊಡೋಣ ಇವತ್ತು.
ಹಾಡಿ.